ನಮಸ್ಕಾರ ವೀಕ್ಷಕರೇ, Veekshana Rangoliಗೆ ಸ್ವಾಗತ. ಇವತ್ತು ರಂಗೋಲಿ ವಿಶೇಷ ಬಲಿಪಾಡ್ಯ ವಾಮನದೇವರ ರಂಗೋಲಿ ಅಲಂಕಾರ ಬಿಡಿಸೀನಿ. ರಂಗೋಲಿ ವಿಡಿಯೋ ತೆಗಿಲಿಕ್ಕೆ ಅವಕಾಶನೇ ಸಿಕ್ಕಿಲ್ಲ, ಅಲಂಕಾರ ಮಾತ್ರ ಬಿಟ್ಟಿಲ್ಲ ಹಾಕೋದು, ವಿಡಿಯೋ ಮಾಡಲಿಕ್ಕೆ ಮಾತ್ರ ಅನುಕೂಲ ಆಗಿಲ್ಲ. ಇವತ್ತು ವಾಮನ ಅವತಾರ ರಂಗೋಲಿಗೆ ಸಮಯ ಅನುಕೂಲ ಆಗಿ ವಿಡಿಯೋ ತೆಗಿಲಿಕ್ಕೆ ಅವಕಾಶ ಇತ್ತು. ನಿಮಗೆಲ್ಲರಿಗೆ ತೋರಿಸ್ತಾ ಇದ್ದೀನಿ. ಅನುಕೂಲ ಅನಿಸಿದರೆ ನೀವು ಕೂಡ ರಂಗೋಲಿನ ಸಾಯಂಕಾಲ ಕೂಡ ಈ ರಂಗೋಲಿ ಬಿಡಿಸ್ಬೋದು. ಇವತ್ತು ಮುಂಜಾನೆ ಬಿಡಿಸ್ಬೇಕಂತ ಏನಿಲ್ಲ, ಸಾಯಂಕಾಲ ಕೂಡ ರಂಗೋಲಿ ಬಿಡಿಸ್ಬೋದು. ಗೋವರ್ಧನಗಿರಿ ಎತ್ತಿದ ಕೃಷ್ಣನ ರಂಗೋಲಿ ಕೂಡ ಇವತ್ತು ಅಲಂಕಾರ ಹಾಕ್ತೀನಿ. ಅದು ಸಂಜೆ ಸಮಯದಲ್ಲಿ, ಸಾಯಂಕಾಲ ಆ ರಂಗೋಲಿ ಹಾಕಿ ತೋರಿಸ್ತೀನಿ. ಮುಂಚೆನೇ ರಂಗೋಲಿಗಳು ಎಲ್ಲ ಹಾಕಿ ತೋರಿಸ್ರಿ ಅಂತ ಇರಲ್ಲ, ಸಮಯ ಅನುಕೂಲ ಆಗಲ್ದೆ ಸ್ವಲ್ಪ ತಡ ಆಗ್ತಾ ಆದ. ರಂಗೋಲಿ ಬಿಡಿಸೋ ವಿಧಾನ ಎಲ್ಲ ವಿಡಿಯೋ ಎಲ್ಲ ಮಾಡಿ ನಿಮ್ಗೆ ತೋರಿಸ್ಲಿಕ್ಕೆ ತಡ ಆಗ್ತಾ ಆದ. ನಂಗೆ ಬಂದ ರೀತಿಯಲ್ಲಿ ಸಮಯಾನುಕೂಲತೆ ಮಾಡಿ ನಿಮ್ಗೆ ಹಾಕಿ ತೋರಿಸ್ತಾ ಇದ್ದೀನಿ. ರಂಗೋಲಿ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿರಿ. ರಂಗೋಲಿ ಬಿಡಿಸಿ ವಾಮನ ಸ್ತೋತ್ರ ಓದಿಕೋಬೇಕು. ನಾರಾಯಣ ಹೃದಯ ರಂಗೋಲಿ ಇದು ಎರಡು ಸಾಯಂಕಾಲ ರಂಗೋಲಿ ಅಲಂಕಾರ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ನಾನು ಇದು ಮಾತ್ರನೇ ಹಾಕಿ ತೋರಿಸ್ತಾ ಇದ್ದೀನಿ. ಸಾಯಂಕಾಲ ನಾರಾಯಣ ಹೃದಯ ರಂಗೋಲಿ ಬಿಡಿಸ್ತೀನಿ. ಅವೆಲ್ಲ ವಿಡಿಯೋ ಎಲ್ಲ ಶಾರ್ಟ್ಸ್ದಾಗ ಅಪ್ಲೋಡ್ ಮಾಡ್ತೀನಿ. ನಾರಾಯಣ ಹೃದಯ ರಂಗೋಲಿ, ಗೋವರ್ಧನಗಿರಿ ಎತ್ತಿದ ಕೃಷ್ಣನ ಅಲಂಕಾರ, ವಾಮನ ಅವತಾರ, ಮೂರು ರಂಗೋಲಿ ಇವತ್ತ ವಿಶೇಷ ರಂಗೋಲಿ. ಸಂಜೆ ಸಮಯದಲ್ಲಿ ಹಾಕಲಿಕ್ಕೆ ಕೂಡ ಪ್ರಯತ್ನ ಮಾಡಿರಿ. ಸಾಯಂಕಾಲ ಕೂಡ ಈ ರಂಗೋಲಿ ಬಿಡಿಸಬಹುದು.
ಕಶ್ಯಪದಿತಿಗೆ ನೀನಾದೆ ಮಗುವು, ಬಲಿ ಚಕ್ರವರ್ತಿಗೆ ನೀನೊಂದು ವಟುವು. ಕಶ್ಯಪದಿತಿಗೆ ನೀನಾದೆ ಮಗುವು, ಬಲಿ ಚಕ್ರವರ್ತಿಗೆ ನೀನೊಂದು ವಟುವು. ಕಶ್ಯಪ ಅದಿತಿಗೆ ನೀನಾದೆ ಮಗುವು. ಹರಿ ನೀನು ತಾಳಿದೆ ಪುಟ್ಟ ವಾಮನ ರೂಪ, ಹರಿ ನೀನು ತಾಳಿದೆ ಪುಟ್ಟ ವಾಮನ ರೂಪ, ಅಬಲರ ರಕ್ಷಣೆಗೆ ನಿಂತೆ ನಿಭೂಪ, ಅಬಲರ ರಕ್ಷಣೆಗೆ ನಿಂತೆ ನಿಭೂಪ. ಕಶ್ಯಪದಿತಿಗೆ ನೀನಾದೆ ಮಗುವು, ಬಲಿ ಚಕ್ರವರ್ತಿಗೆ ನೀನೊಂದು ವಟುವು, ಕಶ್ಯಪದಿತಿಗೆ ನೀನಾದೆ ಮಗುವು. ಕೃಷ್ಣಾಜಿನ ದಂಡ ಕೊಡೆ ಹಿಡಿದೆ ನೀನು, ಕೃಷ್ಣಾಜಿನ ದಂಡ ಕೊಡೆ ಹಿಡಿದೆ ನೀನು, ಅದು ನೋಡು ಮುಖದಲ್ಲಿ ತೇಜಸ್ಸೇನು, ಅದು ನೋಡು ಮುಖದಲ್ಲಿ ತೇಜಸ್ಸೇನು. ಅಸುರ ರಾಜನ ಬಳಿ ನಡೆದು ದೇಹಿ ಎಂದೇ, ಅಸುರ ರಾಜನ ಬಳಿ ನಡೆದು ದೇಹಿ ಎಂದೇ, ಮೂರು ಹೆಜ್ಜೆಯ ಭೂಮಿ ಸಾಕು ಸಾಕೆಂದೇ, ಮೂರು ಹೆಜ್ಜೆಯ ಭೂಮಿ ಸಾಕು ಸಾಕೆಂದೇ. ಕಶ್ಯಪದಿತಿಗೆ ಏನಾದೆ ಮಗುವು, ಬಲಿ ಚಕ್ರವರ್ತಿಗೆ ನೀನೊಂದು ವಟುವು, ಕಶ್ಯಪದಿತಿಗೆ ಏನಾದೆ ಮಗುವು. ಜಗದೊಳೆ ಕೈಕ ಮಹಾದಾನಿಯಾತ, ಜಗದೊಳೆ ಕೈಕ ಮಹಾದಾನಿಯಾತ, ಮೌನದಲ್ಲೇ ವಚನವ ಪಾಲಿಸಿದ ನಾಥ, ಮೌನದಲ್ಲೇ ವಚನವ ಪಾಲಿಸಿದ ನಾಥ. ಬರೀ ಎರಡು ಹೆಜ್ಜೆಗೆ ಮುಗಿದ ಬ್ರಹ್ಮಾಂಡ, ಬರೀ ಎರಡು ಹೆಜ್ಜೆಗೆ ಮುಗಿದ ಬ್ರಹ್ಮಾಂಡ, ಮೂರನೆಯದಕ್ಕಿತ್ತ ತನ್ನ ತಲೆದಂಡ, ಮೂರನೆಯದಕ್ಕಿತ್ತ ತನ್ನ ತಲೆದಂಡ. ಕಶ್ಯಪಧೀತಿಗೆ ಏನಾದೆ ಮಗುವು. ಭಕ್ತಿಗೆ ವಶವಾದೆ ನೀ ತ್ರಿವಿಕ್ರಮ, ಭಕ್ತಿಗೆ ವಶವಾದೆ ನೀ ತ್ರಿವಿಕ್ರಮ. ಧನ್ಯವಾಯ್ತು ಭುವಿಯಲಿ ಬಲಿಯ ಜನುಮ, ಧನ್ಯವಾಯ್ತು ಭುವಿಯಲಿ ಬಲಿಯ ಜನುಮ. ಕಶ್ಯಪದಿತಿಗೆ ನೀನಾದೆ ಮಗುವು, ಬಲಿ ಚಕ್ರವರ್ತಿಗೆ ನೀನೊಂದು ವಟುವು, ಕಶ್ಯಪದಿತಿಗೆ ಏನಾದೆ ಮಗುವು. ಜಯ ಜಯ ವಾಮನ ಜಯ ಹರಿ ವಾಮನ, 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 ಜಯ ಜಯ ವಾಮನ ಜಯ ಹರಿ ವಾಮನ.
ನೋಡಿರಲ್ಲ ರಂಗೋಲಿ ಅಲಂಕಾರ. 24 ಕೇಶವನಾಮ, 33 ಗೋಪದ್ಮ ಬರೆದು ಅಲಂಕಾರ, ಸೂರ್ಯ ಚಂದ್ರ ಜಯ ವಿಜಯ ಅಲಂಕಾರ ಹಾಕೀನಿ ರಂಗೋಲಿ. ಇವು ನೆಲ್ಲಿಕಾಯಿ ಮೇಲೆ ದೀಪ ಹಚ್ಚಲಿಕ್ಕೆ ಈ ರೀತಿಯಲ್ಲಿ prepare ಮಾಡಿ ಇಟ್ಕೊಂಡಿನಿ. ತುಪ್ಪನ ಕರಗಿಸಿ 2 ಬತ್ತಿ ಹಾಕಿ ಹಿಂಗೆ ಮೌಲ್ಡ್ದಾಗ ಹಾಕಿ ಡೀಪ್ ಫ್ರಿಜ್ದಾಗ ಇಟ್ಟರೆ ಈ ರೀತಿಯಲ್ಲಿ ಬರ್ತದೆ. ಇವು ಈಸಿ ಇರ್ತದೆ ನೆಲ್ಲಿಕಾಯಿ ಮೇಲೆ ಹಚ್ಚಲಿಕ್ಕೆ ಅಂತೇಳಿ ಈ ರೀತಿಯಲ್ಲಿ ಮಾಡಿ ಇಟ್ಕೊಂಡಿನಿ. ಪ್ರತಿದಿನ 2, 5, 9, 11 ಈ ರೀತಿಯಲ್ಲಿ ದೀಪಾರಾಧನೆ ಹಚ್ಚಿ ಇಟ್ಕೋಬೋದು. ರಂಗೋಲಿ ಇವತ್ತಿಗೆ ಇಷ್ಟೇ ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ಏನಾದೆ ಮಗುವು. ಭಕ್ತಿಗೆ ವಶವಾದೆ ನೀ ತ್ರಿವಿಕ್ರಮ, ಭಕ್ತಿಗೆ ವಶವಾದೆ ನೀ ತ್ರಿವಿಕ್ರಮ, ಧನ್ಯವಾಯ್ತು ಭುವಿಯಲಿ ಬಲಿಯ ಜನುಮ. ಧನ್ಯವಾ.